ಸವಣೂರು ತಾಲೂಕಿನ ಮಾದಾಪುರ ಗ್ರಾಮದಲ್ಲಿ ಅತಿಯಾದ ಮಳೆಯಿಂದ ಮನೆ ಬಿದ್ದು ಮೂರು ಜನ ದುರ್ಮರಣ. ಹೌದು ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಮಾದಾಪುರ ಗ್ರಾಮದಲ್ಲಿ ಮುಂಜಾನೆ ಸುಮಾರು 3 ಗಂಟೆಗೆ ಅತಿಯಾದ ಮಳೆಯಿಂದ ಮನೆ ಚಾವಣಿ ಕುಸಿದು ಬಿದ್ದು ಮೂರು ಜನ ದುರ್ಮರಣ ಹೊಂದಿದ್ದಾರೆ. ಜಿಲ್ಲೆಯಲ್ಲಿ 10 ದಿನಗಳಿಂದ ನಿರಂತರವಾಗಿ ಮಳೆ ಆಗಿರುವುದರಿಂದ ಗುರುವಾರ ರಾತ್ರಿಯ ವೇಳೆಯಲ್ಲಿ ಸುಮಾರು 3:30ಕ್ಕೆ ಅತಿಯಾದ ಮಳೆಯಿಂದ ಮನೆಯ ಚಾವಣಿ ಕುಸಿದು ಮೂರು ಜನ ಮರಣ ಹೊಂದಿದ್ದು, ಅದರಲ್ಲಿ ಚನ್ನಮ್ಮ ದೊಡ್ಡಬಸಪ್ಪ ಹರ್ಕುನಿ ವಯಸ್ಸು 35 ವರ್ಷ ಮತ್ತು ಎರಡು ಪುಟ್ಟ ಮಕ್ಕಳು ಅಮೂಲ್ಯ ಮುತ್ತಪ್ಪ ಹರ್ಕುನಿ, ಅನುಶ್ರೀ ಮುತ್ತಪ್ಪ ಹರ್ಕುನಿ ಎಂಬ ಮೂರು ಜನರು ಮೃತಪಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ಹಾಗೂ ಯಲ್ಲಮ್ಮ ದೊಡ್ಡಬಸಪ್ಪ ಹರ್ಕೋನಿ ವಯಸ್ಸು 70 ವರ್ಷ, ಇವರದ್ದು ಗಂಭೀರ ಪರಿಸ್ಥಿತಿ ಇರುವುದರಿಂದ ಇವರಿಗೆ ಹಾವೇರಿ ಜಿಲ್ಲಾ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ರವಾನೆ ಮಾಡಲಾಗಿದೆ. ಮತ್ತು ಮುತ್ತಪ್ಪ ಹರ್ಕುನಿ ಇವರಿಗೆ ಸವಣೂರು ತಾಲೂಕಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡುತ್ತಿದ್ದಾರೆ. ಘಟನೆಯ ಸ್ಥಳಕ್ಕೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಭೇಟಿ ನೀಡಿ ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿದರು ಮತ್ತು ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ್ದಾರೆ. ಆಂಬ್ಯುಲೆನ್ಸ್ ವಾಹನವು ಬಂದು ಆ ಸಣ್ಣ ಮಕ್ಕಳಿಗೂ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಚಿಕಿತ್ಸೆಯನ್ನ ನೀಡಿದ್ದಾರೆ. ಆ ಪುಟ್ಟ ಮಕ್ಕಳು ಉಳಿಯಬಹುದಿತ್ತು, ಆದರೆ ಆಂಬ್ಯುಲೆನ್ಸ್ಗೆ ಕರೆ ಮಾಡಿದಾಗ ಬರಲೇ ಇಲ್ಲ. ಕಾರಣ ಈ ಸಣ್ಣ ಮಕ್ಕಳು ಮರಣ ಹೊಂದಿದ್ದಾರೆ ಎಂದು ತಿಳಿದು ಬಂದಿದ್ದು, ಆರೋಗ್ಯ ಇಲಾಖೆಗೆ ತರಾಟೆಗೆ ತೆಗೆದುಕೊಂಡು ಜನರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ ಮತ್ತು ಕರ್ನಾಟಕ ಸರ್ಕಾರದ ವೈಫಲ್ಯಕ್ಕೆ ಮಾತನಾಡಿದರು. ಕೂಡಲೇ ಕಾಂಗ್ರೆಸ್ ಸರ್ಕಾರ ಮೃತ ಕುಟುಂಬಕ್ಕೆ ತಲಾ 10 ಲಕ್ಷ ರೂಪಾಯಿ ಒಬ್ಬೊಬ್ಬರಿಗೆ ಸರ್ಕಾರದಿಂದ ಸಹಾಯ ಹಸ್ತ ನೀಡಬೇಕೆಂದು ಒತ್ತಾಯ ಮಾಡಿದರು. ಸವಣೂರು ಮತ್ತು ಶಿಗ್ಗಾಂವ್ ತಾಲೂಕಿಗೆ ನಿರಂತರ ಮಳೆ ಆಗಿರುವುದರಿಂದ ಅತಿವೃಷ್ಟಿ ಎಂದು ಘೋಷಣೆ ಮಾಡಬೇಕು ಎಂದು ಹೇಳಿದರು. ಅಲ್ಲದೆ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಮಾಜಿ ಶಾಸಕರಾದಂತಹ ಸೈಯದ್ ಅಜ್ಜಂ ಪೀರ್ ಖಾದ್ರಿಯವರು ಮೃತ ಕುಟುಂಬಕ್ಕೆ ಸಾಂತ್ವನ ಹೇಳಿ ವಿಷಾದ ವ್ಯಕ್ತಪಡಿಸಿದರು. ನಮ್ಮ ಸರ್ಕಾರ ಹಾಗೂ ಮಾನ್ಯ ಸಿಎಂ ಸಿದ್ದರಾಮಯ್ಯ ಸಾಹೇಬರು ನಿಮ್ಮ ಜೊತೆಯಲ್ಲಿ ಇರುತ್ತೇವೆ ಹಾಗೂ ಮೃತರ ಕುಟುಂಬಕ್ಕೆ ತಲಾ 5 ಲಕ್ಷ ರೂಪಾಯಿ ನೀಡಬೇಕೆಂದು ಸರ್ಕಾರಕ್ಕೆ ತಿಳಿಸಿ ಬರೋಬ್ಬರಿ 5 ಲಕ್ಷ ರೂಪಾಯಿ ನೀಡುವುದಾಗಿ ಭರವಸೆಯನ್ನ ಕೊಟ್ಟರು. ಅಲ್ಲದೆ ಘಟನಾ ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಶ್ರೀ ಅಂಶುಕುಮಾರ್ ಅವರು ಹಾಗೂ ಹಾವೇರಿ ಜಿಲ್ಲಾ ಅಧಿಕಾರಿಗಳಾದಂತಹ ಶ್ರೀ ವಿಜಯ್ ಮಹಾಂತೇಶ ದಾನಮ್ಮ ಅವರು ಮತ್ತು ಉಪವಿಭಾಗಾಧಿಕಾರಿಗಳಾದಂತಹ ಮೊಹಮ್ಮದ್ ಖೀಸರ್ ಅವರು, ತಾಲೂಕು ದಂಡಾಧಿಕಾರಿಗಳಾದ ಕೆಎನ್ ಭರತ್ರಾಜ್ ಅವರು ಭೇಟಿ ನೀಡಿ ಪರಿಶೀಲನೆ ಮಾಡಿ ಮೃತರ ಕುಟುಂಬಕ್ಕೆ ಸಾಂತ್ವನ ನೀಡಿ ವಿಷಾದ ವ್ಯಕ್ತಪಡಿಸಿದರು ಮತ್ತು ಸರ್ಕಾರದ ಎಂಡಿಆರ್ಎಫ್ ಸ್ಕೀಮ್ನಿಂದ ಏನು ಸಹಾಯವಾಗುತ್ತದೆಯೋ ಅದನ್ನು ಮಾಡಿಕೊಡುತ್ತೇವೆ ಎಂದು ಭರವಸೆಯನ್ನ ನೀಡಿದರು.
ಹಾಗೂ ಘಟನಾ ಸ್ಥಳಕ್ಕೆ ಗಂಗಾಧರ್ ಬಾನದ್ ಸಾಹೇಬರು, ಬಿಜೆಪಿಯ ತಾಲೂಕು ಅಧ್ಯಕ್ಷರಾದಂತಹ ಹನುಮಂತಗೌಡ ಮುದ್ದಿಗೌಡ್ರವರು, ಸುಭಾಷ್ ಗಡ್ಡಪ್ಪನವರ್, ಶ್ರೀಕಾಂತ್ ದುಂಡಿಗೌಡ್ರವರು ಭೇಟಿ ನೀಡಿ ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿ ವಿಷಾದ ವ್ಯಕ್ತಪಡಿಸಿ ಕಾಂಗ್ರೆಸ್ ಸರ್ಕಾರದ ವೈಫಲ್ಯದ ಬಗ್ಗೆ ಮಾತನಾಡಿ ಮೃತರ ಕುಟುಂಬಕ್ಕೆ ಸರ್ಕಾರದಿಂದ 10 ಲಕ್ಷ ರೂಪಾಯಿ ಘೋಷಣೆ ಮಾಡಬೇಕೆಂದು ಒತ್ತಾಯ ಮಾಡಿದರು.
ಗೌಡಗೇರಿ, ಹಾವೇರಿ ಜಿಲ್ಲೆ, ಜೀವನದ ನೆರಳು ನ್ಯೂಸ್.
ಹಾವೇರಿ ಕಳಿಸಿ ಅವ್ರಿಗೆ.
ಮಾಡಬಾರ್ದಮ್ಮ. ಏನಾದ್ರು ತ್ರಾಸಿದೆ ನಿಮ್ಗೆ ಮತ್ತೇನಾದ್ರು?
ನಮಸ್ಕಾರ. ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಮಾದಾಪುರ ಗ್ರಾಮ, ಶಿಗ್ಗಾಂವ್ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಗ್ರಾಮ ಅದು. ಅಲ್ಲೇ ಭಾರಿ ಮಳೆಯಿಂದ ನಿನ್ನೆ ರಾತ್ರಿ 3 ಗಂಟೆಗೆ ಬೆಳಗಿನ ಜಾವ ಮನೆಯನ್ನು ಕುಸಿದು ಬಿದ್ದು 3 ಜನ ಸಾವನ್ನಪ್ಪಿದ್ದಾರೆ. 2 ಮಕ್ಕಳು, ಒಬ್ಬರು ಹೆಣ್ಮಗಳು. ಇಬ್ಬರು ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆ ಕೊಡ್ತಾ ಇದ್ದೀವಿ, ಸವಣೂರು ಸರ್ಕಾರಿ ಆಸ್ಪತ್ರೆಯಲ್ಲಿ.
ಟೋಟಲ್ 5 ಜನ.
ಒಬ್ಬರು ಹಾವೇರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆ ಕೊಡ್ತಾ ಇದ್ದೀವಿ. ಅವರಿಗೆ ಸ್ವಲ್ಪ ಹೆಚ್ಚಿನ ಗಾಯಗಳಾಗಿದ್ದಾವೆ, ಅವರು ಸ್ವಲ್ಪ ಚಿಂತಾಜನಕಿದೆ. ಬಟ್ ಇಲ್ಲಿ 2 ಜನ ಭಾಳ ಆರಾಮಿದ್ದಾರೆ. ಈಗಾಗಲೇ ನಾನು ಆಸ್ಪತ್ರೆಗೆ ಭೇಟಿ ಕೊಟ್ಟು ಅವ್ರಿಗೆ ಆರೋಗ್ಯ ವಿಚಾರಿಸಿದಾಗ ಅವರು ಸ್ಟೇಬಲ್ ಇದ್ದಾರೆ.
ತಾವು ರಾತ್ರಿಗೆ 3 ಗಂಟೆಗೆ ಹೋದ್ರಲ್ಲ ಅಲ್ಲಿ ಮನೆಗೆ?
ಬೆಳಿಗ್ಗೆ ನಾನು ಸುದ್ದಿ ತಿಳಿದ ತಕ್ಷಣ ಅಲ್ಲೇ ನಾನು ಹೋಗಿ ಎಲ್ಲ ನೋಡಿದ್ವಿ. ಅಷ್ಟರೊಳಗೆ ಗ್ರಾಮಸ್ಥರು ಎಲ್ಲ ಸೇರಿಕೊಂಡು ಶವವನ್ನು ಹೊರಗೆ ತೆಗೆಯುವಂಥ ಕೆಲಸ ಮಾಡಿದರು ಮತ್ತು ಆಸ್ಪತ್ರೆಗೆ ಸಾಗಿಸುವಂಥ ಕೆಲಸ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ನಾನು ಕೂಡ ಆ ದುಃಖದಲ್ಲಿ ಭಾಗಿಯಾಗಿ ಭಾಳ ದುಃಖ ಆಗ್ತದೆ. ಈ ಒಂದು ಅತ್ಯಂತ ಗಂಭೀರ ಘಟನೆ, ಭಾಳ ಎಲ್ಲರಿಗೆ ದುಃಖ ತರುವಂಥ ಘಟನೆ. ಅತ್ಯಂತ ಬಡವ ಕುಟುಂಬ, ಹರ್ಕೋಣಿ ಫ್ಯಾಮಿಲಿ ಅದು. ಹರ್ಕೋಣಿ ಅಂತೇಳಿ ಮಂತ್ಯಾನ. ಒಬ್ಬ ಹೆಣ್ಮಗಳು, ಆ ಸಣ್ಣ ಮಕ್ಕಳು 2, ಆ ಮಕ್ಕಳ ತಂದೆ ತಾಯಿ ಸ್ಟೇಬಲ್ ಇದ್ದಾರೆ. ಆ ಹೆಣ್ಮಗಳು ಆ ಮಕ್ಕಳಿಗೆ ಅತ್ತಿ ಆಗಬೇಕು ಅವರು, ಮತ್ತು ಅವ್ರ ಅಜ್ಜಿಯರ ಅವರಿಗೆ ಹೆಚ್ಚಿಗೆ ಗಾಯ ಬಿದ್ದಿದೆ. ಮಕ್ಕಳ ತಂದೆ ತಾಯಿ ಭಾಳ ಸ್ಟೇಬಲ್ ಇದ್ದಾರೆ ಡಾಕ್ಟರ್ ಮಾಹಿತಿ ಪ್ರಕಾರ.
ಒಟ್ಟಾರೆ ತೀರ್ಕೊಂಡಿದ್ದು 3 ಜನ ಸರ್.
ಒಟ್ಟಾರೆ 3 ಜನ ತೀರ್ಕೊಂಡಿದ್ದಾರೆ. 2 ಮಕ್ಕಳು 2-2 ವರ್ಷ, ಒಬ್ಬ ಹೆಣ್ಮಗಳು ಸುಮಾರು 35-40 ವರ್ಷ ವಯಸ್ಸಿರ್ಬೋದು. ಒಂದು ಅಜ್ಜಿ ಇದ್ದಾಳೆ, ಅವರು 60 ವರ್ಷ ಇರಬೇಕು ಅವ್ರ ವಯಸ್ಸು. ಈ ತಂದೆ ತಾಯಿ ಇಬ್ಬರು ಮುತ್ತು ಮತ್ತು ಅವ್ರ ಧರ್ಮಪತ್ನಿ ಅವರು ಆರಾಮಾಗಿ ಇದ್ದಾರೆ.
ಈಗ ಅವ್ರಿಗೆ ತಮ್ಮದೇ ಆದಂಥ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳಿ ಅವ್ರಿಗೆ ಏನಾರು ವ್ಯವಸ್ಥೆ ಮಾಡಿ.
ಈಗಾಗಲೇ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು, ತಾಲೂಕಾ ದಂಡಾಧಿಕಾರಿಗಳು ನಾವೆಲ್ಲ ಅಲ್ಲಿದ್ವಿ, ಎಲ್ಲರೂ ಮಾತಾಡಿದ್ವಿ. ಈಗ ನಮ್ಮ ಕಾನೂನು ಪ್ರಕಾರ ತಕ್ಷಣ 5-5 ಲಕ್ಷ ರೂಪಾಯಿ ಮೃತರ ಕುಟುಂಬಕ್ಕೆ ಕೊಡ್ತೀವಿ 5-5 ಲಕ್ಷ, ಜೊತೆಗೆ ಮನೆಗೆ ಕೊಡ್ತೀವಿ, ಮನೆ ಕಟ್ಟಬೇಕಂಥೇಳಿ. ಮತ್ತು ಹೆಚ್ಚಿನ ಪರಿಹಾರ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ, ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದು ಹೆಚ್ಚಿನ ಪರಿಹಾರ ಬಡ ಕುಟುಂಬಕ್ಕೆ ಸಹಾಯ ಮಾಡುವಂಥದ್ದು ಕೆಲಸ ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ. ಅವರ ಬ್ಯಾಂಕಿನಾಗ ಸಾಲ ಕೂಡ ಇದೆ, 3 ಲ್ಯಾಕ್ಸ್ ಬ್ಯಾಂಕ್ ಸರ್ಕಾರಿ ಬ್ಯಾಂಕಿನಾಗ ಸಾಲ ಇದೆ ಅನ್ನೋಂಥದ್ದು ಮಾಹಿತಿ ಸಿಕ್ಕಿದೆ. ಒಟ್ಟಾರೆ ಆ ಕುಟುಂಬ ಭಾಳ ಬಡ ಇದೆ. ಆ ಕುಟುಂಬಕ್ಕೆ ಹೆಚ್ಚಿನ ಸಹಾಯ ಹಸ್ತ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅದು ಮಾಡಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಇಡೀ ಊರು ನಾವೆಲ್ಲ ಅವ್ರ ಜೊತೇಲಿ ಇದ್ದೀವಿ. ನಮ್ಮ ಪಕ್ಕದ ಹಳ್ಳಿ ಅದು. ನನ್ನ ಊರಿಗೆ ಭಾಳ 3 ಕಿಲೋಮೀಟ್ರ್ ಅಂತರದಲ್ಲಿ ನಾ ಇರ್ತೀನಿ. ದಿನನಿತ್ಯ ನಮ್ಮದು ಅವ್ರದ್ದು ಒಡನಾಟ ಭಾಳ. ಹಾಗಾಗಿ ಅವ್ರ ಜೊತೆ ಎಲ್ಲ ನಾನು ಅವ್ರಿಗೆ ಏನೇನು ಆಗಬೇಕು, ಮನೆ ಅಥವಾ ಮನೆ ಮತ್ತು ಅವ್ರಿಗೆ ಉಪಜೀವನಕ್ಕೆ ಏನಾಗಬೇಕು, ಬ್ಯಾಂಕ್ ಸಾಲದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತರ್ತೇನೆ.
ಈಗ ಸರ, ಸರ್ಕಾರಿ ಆಸ್ಪತ್ರೆಗೆ ಈ DC ಸಾಹೇಬರು, ಆಮ್ಯಾಕ SP ಸಾಹೇಬರು ಈಗ ಭೇಟಿ ಆಗಿದ್ರು. ಅವ್ರಿಗೂ ಕೇಳಿದ್ವಿ ನಾವು. ಅವರು DC ಸಾಹೇಬ್ರ ಗಮನಕ್ಕೆ ತೊಗೊಂಬರ್ತೀವಿ, ತೊಗೊಂಬಂದು ಮಾತಾಡ್ತೀವಿ ಅಂತ ಹೇಳಿದರು.
ಇಲ್ಲ, ಈಗಾಗಲೇ ಅದು 5-5 ಲಕ್ಷ ಕೊಡೋದರನ್ಕೆ ಈಗ ಇವತ್ತೇ ಅಥವಾ ನಾಳೆ ಆಗ್ತದೆ ಅದು. ಆಮೇಲೆ ಮನೆಗೆ ಕೊಡೋದು ಆಗ್ತದೆ. ಹೆಚ್ಚಿಗೆ ಅವ್ರಿಗೆ ಏನು ಸಾಲ ಮನ್ನಾ ಅದೆಲ್ಲ ಇದಾವಲ್ಲ, ಅದು ಮಾಡ್ತೀವಿ. 5 ಲ್ಯಾಕ್ ಎವ್ರಿ ಡೆತ್, ಯಾರು ಡೆತ್ ಆಗಿದ್ದಾರೆ ಪ್ರತಿ ತೀರ್ಕೊಂಡವ್ರಿಗೆ 5-5 ಲಕ್ಷ. ಆಮೇಲೆ ಮನೆ ಕಟ್ಟೋಕ್ಕೆ ಮತ್ತು ಹೆಚ್ಚಿನ ಸಹಾಯ ಮಾಡ್ತೀವಿ. ಅವ್ರು ಭಾಳ ಬಡವರು ಅದಾರೆ, ಗಂಭೀರ ಇದೆ. ಒಂದು ನನ್ನ ಕೋರಿಕೆ ಇದೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ, ತಾಲೂಕಾ ದಂಡಾಧಿಕಾರಿ ಮತ್ತು ಉಪವಿಭಾಗಾಧಿಕಾರಿಗಳಿಗೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇಂಥ ಮನೆಗಳು ಭಾಳ ಇದ್ದಾವೆ, ಅವೆಲ್ಲ ಗುರುತಿಸ್ಬೇಕು. ನಿಮ್ಮ ಕಂದಾಯ ಇಲಾಖೆಯ ತಲಾಟಿ ಅಥವಾ ರೆವೆನ್ಯೂ ಇನ್ಸ್ಪೆಕ್ಟರ್ ಇವರೆಲ್ಲರಿಗೆ ನೀವು ಸೂಚಿಸಬೇಕು. ಎಲ್ಲ ಇಂಥ ಮನೆಗಳು ಭಾಳ ಇದ್ದಾವೆ. ಯಾಕಂದರೆ ಭಾಳ ಮಳೆ ಆಗ್ತಾಯಿದೆ ನಮ್ಮ ಕ್ಷೇತ್ರದಲ್ಲಿ. ಹಳೆ ಮನೆ ಭಾಳ ಅದಾವು. ಇದು 60 ವರ್ಷದ, ಸುಮಾರು 60 ವರ್ಷದ ಹಳೆ ಮನೆ ಇದು. ಅದು ಮಣ್ಣಿನ ಮಾಳಿಗೆ ಇರೋದ್ರಿಂದ ಮಣ್ಣು ಮೇಲೆ ನೀರು ಹೆಚ್ಚಿಗೆ ಆಗಿ, ತೂಕ ಹೆಚ್ಚಿಗೆ, ವಜನ ಆಗಿ ಕುಸಿದು ಬಿದ್ದಿದೆ. ಇಂಥವು ಹಳೆ ಮನೆಗಳು ಭಾಳ ಇದ್ದಾವೆ. ಗುರುತಿಸಿ ಯಾವ್ಯಾವ ಅತ್ಯಂತ ಶೀತಲಗೊಂಡಿರ್ತಕ್ಕಂಥದ್ದು, ಅಪಾಯಕಾರಿ ಇರ್ತಕ್ಕಂಥ ಮನೆಗಳಲ್ಲಿ ವಾಸಿಸಿರತಕ್ಕಂಥ ಆ ಕುಟುಂಬಸ್ಥರಿಗೆ ಎಲ್ಲರ ಸಭಾಭವನ, ಶಾಲೆಯಲ್ಲಿ ವಾಸಿಸುವಂಥ ವ್ಯವಸ್ಥೆ ಮಾಡಬೇಕು. ಜೊತೆಗೆ ಆ ಮನೆಗಳು ಗುರುತಿಸಬೇಕು. ಮತ್ತು ಇಂಥ ಘಟನೆ ಆಗಬಾರ್ದು, ಮರುಕಳಿಸಬಾರ್ದು. ನಮ್ಮ ತಾಲೂಕಾ ಅಧಿಕಾರಿಗಳಿಗೆ ನಾನು ಸೂಚನೆ ಮಾಡ್ತೇನೆ, ಕೋರಿಕೆ ಮಾಡ್ತೇನೆ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ಕೂಡ ತಂದಿದ್ದೇನೆ. ಇಂಥ ಮನೆಗಳು ಗುರುತಿಸಿ, ಬಡ ಮನೆಗಳು, ಬಡವರು ಎಲ್ಲರೂ ಬಡವ್ರ ಮನೆಯೇ ಇರ್ತಾವೆ. ಯಾಕಂದರೆ ಈ ಮಳೆ ಭಾಳ ಇದೆ, ಇನ್ನೂ ಮಳೆ ಬರ್ತೈತೆ, ಹವಾಮಾನ ಇಲಾಖೆ ಪ್ರಕಾರ ಇನ್ನೂ ಮಳೆ ಆಗ್ತೈತೆ ಅನ್ನುವಂಥ ಮಾಹಿತಿನೂ ಕೂಡ ಸಿಕ್ಕಿದೆ. ಸೊ ಆ ಹಿನ್ನೆಲೆಯಲ್ಲಿ ಈ ಎಲ್ಲ ಹಳ್ಳಿಗಳಲ್ಲಿ ಭಾಳ ಮನೆ ಅದಾವೆ, ಹಳೆ ಮನೆ. ಇವತ್ತು ಈಗಾಗಲೇ ಕಾಮನಹಳ್ಳಿಯಾಗ ಒಂದು ಮನೆ ಬಿದ್ದೈತಿ, ಗೋಡೆ ಬಿದ್ದೈತಿ ಅಂತ ಅಲ್ಲಿ ಯಾರಿಗೇನಾಗಿಲ್ಲ.
ಸರ್, ಈಗ 2019ರಾಗ ಅತಿವೃಷ್ಟಿಯಿಂದ ಮನೆ ಬಿದ್ದಿದ್ದ BJP ಸರ್ಕಾರ ಇದ್ದಾಗ 5-5 ಲಕ್ಷ ರೂಪಾಯಿವರೆಗೆ ಘೋಷಣೆ ಮಾಡಿದ್ದು. ಅದೇ ಥರ ಕಾಂಗ್ರೆಸ್ ಸರ್ಕಾರನಲ್ಲಿ ಏನು ಘೋಷಣೆ ಮಾಡಿದ್ದು?
ನೋಡ್ರಿ, ಆ ಪಾರ್ಟಿ ಈ ಪಾರ್ಟಿ ಸರ್ಕಾರ ಅಂತ ಇರಂಗಿಲ್ಲ ಅದು. ಇಂಥ ಗಂಭೀರ ಘಟನೆ ಆದಾಗ ಸರ್ಕಾರ ತೀರ್ಮಾನ ಮಾಡ್ತದೆ. ಈಗ ನಮ್ಮ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಈಗಾಗಲೇ ಮೊನ್ನೆ ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಚೀಫ್ ಸೆಕ್ರೆಟರಿ CEO ಜೊತೆ ಸಭೆ ಮಾಡಿದ್ದಾರೆ. ಬೆಂಗಳೂರಲ್ಲಿ ಡೆಪ್ಟಿ CM ಅವರು, ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಮತ್ತು ಆಯಾ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಮೀಟಿಂಗ್ ಮಾಡಿದ್ದಾರೆ. 2 ದಿವಸ ನಿರಂತರ ಬೆಂಗಳೂರು ವಿಧಾನಸೌಧದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿದ್ದಾರೆ. ಈಗಿನ ಪರಿಸ್ಥಿತಿ ಮತ್ತು ಮಳೆ ಪ್ರವಾಹ ಬಂದಾಗ, ಮಳೆ ಹೆಚ್ಚಿಗೆ ಆದಾಗ ಎಲ್ಲ ಜಿಲ್ಲಾ ಆಡಳಿತ ಸಜ್ಜಿರಬೇಕು, ತಾಲೂಕು ಆಡಳಿತ ಸಜ್ಜಿರಬೇಕು, ಇಂಥ ಘಟನೆಗಳು ಆಗಬಾರ್ದು ಅನ್ನೋಂಥ ಸೂಚನೆ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಕೊಟ್ಟಿದ್ದಾರೆ.
ಹೌದು ಸರ್, ಇದು ಘಟನೆ ಆದಾಗ ಅತಿ ಮೃಷ್ಣ ಅದರಿಂದ ಘೋಷಣೆ ಮಾಡ್ಬೋದಲ್ಲ?
ಅಲ್ಲ, ಮಾಡ್ತಾರದು ಈಗ ನಾನು ಹೇಳೋಕ್ಕಾಗಲ್ಲ, ಮಾಡ್ತಾರೆ. ಈಗೆಲ್ಲ ನೋಡಿಕೊಂಡು ಸಾಧಕ ಬಾಧಕ ನೋಡಿಕೊಂಡು ಕಳೆದ ಸರ್ಕಾರದ ಸಂದರ್ಭದಲ್ಲಿ 5 ಲಕ್ಷ ರೂಪಾಯಿ ಘೋಷಣೆ ಮಾಡಿದರು. ಈ ಸರ್ಕಾರ ಕೂಡ, ನಮ್ಮ ಸರ್ಕಾರ ಕೂಡ ಅಂತ ಈ ಕಂಡು ಬಂದರೆ ಅದು ಮಾಡಲಿಕ್ಕೆ ಸಾಧ್ಯ ಇದೆ. ಯಾಕಂದರೆ ಅದು ಸರ್ಕಾರದ ತೀರ್ಮಾನ, ಮುಖ್ಯಮಂತ್ರಿಗಳ ತೀರ್ಮಾನ, ನಾನು ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ಇಂಥ ಘಟನೆ ಆಗಾಕತ್ತಾವು, ಹವಾಮಾನ ಇಲಾಖೆ ಮಾಹಿತಿ ಎಲ್ಲ ಇರ್ತೈತೆ ನಮ್ಮ ಸರ್ಕಾರಕ್ಕೆ. ಆ ಸಂದರ್ಭದಾಗ ಸಮಯ ಅನುಸಾರ, ಸಂದರ್ಭ ಅನುಸಾರ ಅದು ತೀರ್ಮಾನ ಆಗ್ತದೆ.
ಸರಿ ಸರ್,
ಧನ್ಯವಾದ.
ಇದು ನಿನ್ನೆ ರಾತ್ರಿಗೆ ಇದು ಹುಲ್ಗೂರು ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಮುದಾಪುರ್ ವಿಲೇಜ್ ಇದೆ.
ಹ್ಞೂ ಸರ್. ಹ್ಞೂ ಸರ್.
ಅಲ್ಲಿ ಮಳೆ ಬಗ್ಗೆ ಒಂದು ರೂಫ್ ಕೊಲ್ಯಾಪ್ಸ್ ಆಗಿತ್ತು.
ಹ್ಞೂ ಸರ್.
ಆ ಬಗ್ಗೆ ಇದು ಆ ಕಾರಣದಿಂದ ಇದು 3 ಜನ ಸತ್ಯ ಆಗಿದ್ದರು.
ಹ್ಞೂ ಸರ್.
ಇಬ್ಬರು ಮಕ್ಕಳು ಇದ್ದಾರೆ, 2 ವರ್ಷ ಏಜ್ ಇದೆ, ಇದು ಟ್ವಿನ್ಸ್ ಇದ್ದರು.
ಹ್ಞೂ ಸರ್.
ಮತ್ತು ಒಂದು ಅವನ ಅಕ್ಕಿ, ಅವರು 3 ಜನ ಸತ್ಯ ಆಗಿದ್ದರು.
ಹ್ಞೂ ಸರ್.
ಇದು 3 ಜನ ಹಾಸ್ಪಿಟಲಲ್ಲಿ ಇದ್ದಾರೆ.
ಸರಿ ಸರ್.
ಹಸ್ಬೆಂಡ್ ವೈಫ್ ಹಾಸ್ಪಿಟಲ್ ಇಲ್ಲೇ ತಾಲೂಕು ಹಾಸ್ಪಿಟಲಲ್ಲಿ ಇದ್ದಾರೆ. ಮತ್ತು ಅವನ ಅಮ್ಮ 70 ಇಯರ್ಸ್ ಏಜ್ ಇದೆ.
ಹ್ಞೂ ಸರ್.
ಅವನ ಸೀರಿಯಸ್ ಕಂಡೀಷನ್ ಸ್ವಲ್ಪ ಸೀರಿಯಸ್ ಇದೆ.
ಹ್ಞೂ ಸರ್.
ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ ಶಿಫ್ಟ್ ಮಾಡಿದೆ.
ಶಿಫ್ಟ್ ಮಾಡಿ ಕಡೆ ಸರ್. ಹ್ಞೂ ಸರ್.
ಇಲ್ಲಿ ಇಬ್ಬರು ಜನ ಉಪಚಾರ ತಗೊಳ್ತಾರೆ.
ಹ್ಞೂ ಸರ್. ಹ್ಞೂ
ಮತ್ತು ಇದು ಪೊಲೀಸ್ ಮತ್ತು ರೆವೆನ್ಯೂ ಡಿಪಾರ್ಟ್ಮೆಂಟ್ ಇಲ್ಲಿ ಬೇರೆ ಇದು ಬೀಚ್ ಬಚಾವ್ ಕಾರ್ಯಲ್ಲಿ ಹೋಗುತ್ತೆ.
ಸರ್. ಸರ್ಕಾರಕ್ಕೆ ಏನಾರು ಹೇಳಕ್ಕೆ
DC ಹೋಗುತ್ತೆ.
ಸರಿ ಸರ್.
Thank you.
ಎಲ್ಲ
ಮೊಬೈಲ್ ಮಾಡ್ಕೊ
ಮಾದಾಪುರ ಗ್ರಾಮದಲ್ಲಿಂದು ಭಾಳ ದೊಡ್ಡ ದುರ್ಘಟನೆ ನಡೆದಿದೆ.
ಮೊಬೈಲ್
ಒಂದೇ ಕುಟುಂಬದ 3 ಜನ, ಅಂದರೆ ಇಬ್ಬರು ಮಕ್ಕಳು, ಒಬ್ಬರು ಹಿರಿಯರು.
ಪ್ರಶಾಂತ್ ಬಗ್ಬೇಡ.
ನಿನ್ನೆ ರಾತ್ರಿ 3 ಗಂಟೆ ಸುಮಾರು ನಸಿಕಿನಲ್ಲಿ ಕಳೆದ ಒಂದು ವಾರದಿಂದ ನಿರಂತರವಾಗಿ ಮಳೆ ಬರುವ ಹಿನ್ನೆಲೆಯಲ್ಲಿ ಮನೆಯ ಚಾವಣಿ ಕುಸಿದು ತೀರೋಗಿದ್ದಾರೆ. 3 ಜನ ಆಸ್ಪತ್ರೆ ಸೇರಿಸಿದ್ದಾರೆ. ಅದರಲ್ಲಿ ಒಬ್ಬರಿಗೆ ಇನ್ನೂ ಗಂಭೀರ ಅವರ ಸ್ಥಿತಿ ಇದೆ.
ಇದು ಇವತ್ತು ಅಲ್ಲಿಯ ಸ್ಥಳೀಯರು ಹೇಳೋ ಪ್ರಕಾರ ಆಂಬ್ಯುಲೆನ್ಸು ಸರಿಯಾದ ಸಮಯಕ್ಕೆ ಬಂದಿದ್ದರೆ ನಾವು ಎರಡೂ ಮಕ್ಕಳನ್ನು ಉಳಿಸ್ಕೋಬೋದಾಗಿತ್ತು ಅನ್ನುವಂಥದ್ದು ವಿಚಾರ ಇಲ್ಲಿಯ ಸ್ಥಳೀಯ ನಮ್ಮ ಯುವಕರು. ಆ ತಕ್ಷಣವೇ ಅವರು ಬಂದಿದ್ದಾರೆ, ಎಲ್ಲರನ್ನೂ ಕೂಡಲೇ ಹೊರಗೆ ತೆಗೆದಿದ್ದಾರೆ. ಆಕ್ಸಿಜನ್ ಅವಶ್ಯಕತೆ ಇತ್ತು, ಅದಕ್ಕೆ ಆ್ಯಂಬುಲೆನ್ಸ್ ಮಾಡಿದರು. ಅವ್ರ ಕಾರ್ ಸುಧಾ ರೆಡಿ ಇಟ್ಟಿದ್ರು. ಆದರೆ ಆ್ಯಂಬುಲೆನ್ಸ್ ಬಂದರೆ ಆಕ್ಸಿಜನ್ ಕೊಡ್ಬೋದು ಅನ್ನೋಂಥ ಆಸೆಯಿಂದ ಮಾಡಿದರೆ ಸುಮಾರು 1.5 ಗಂಟೆ ತಡವಾಗಿ ಬಂದಿದೆ. ಸವಣೂರೇನು ಭಾಳ ದೂರ ಇಲ್ಲ ಇಲ್ಲಿಂದ. ಮನಸ್ಸು ಮಾಡಿದರೆ ಒಂದು 15-20 ನಿಮಿಷದಲ್ಲಿ ಬರ್ಬೋದಾಗಿತ್ತು ಅವರು. ಅದೊಂದು ದೊಡ್ಡ ಲೋಪ ಆಗಿದೆ ಅಂತ ನನಗನ್ನಿಸ್ತಾ ಇದೆ. ಎಮರ್ಜೆನ್ಸಿ ಸಂದರ್ಭದಲ್ಲಿ ಸ್ಪಂದನೆ ಮಾಡೋದಕ್ಕೆ ಆ್ಯಂಬುಲೆನ್ಸನ್ನು ಇಟ್ಟಿರುವಂಥದ್ದು, ಅದಕ್ಕೆ 108 ಮಾಡಿ ಎಲ್ಲ ಮಾಡಿರುವಂಥದ್ದು. ಅದು ಸ್ಪಂದನೆ ಆಗಲಿಲ್ಲ ಅಂಥದ್ದು ಒಂದು ವೈಫಲ್ಯ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಇಲ್ಲದ್ರೆ ಅವೆರಡು ಮಕ್ಕಳು ಉಳಿಸ್ಬೋದಾಗಿತ್ತು. ಯಾಕಂದರೆ ಇನ್ನೊಬ್ಬ ಹೆಣ್ಮಗಳ ಕೂಡ ಗಂಭೀರ ಸ್ಥಿತಿಯಲ್ಲಿದ್ದಾಗ ಅವರು ಅವಳಿಗೆ ಮರು ಉಸಿರಾಟ ಮಾಡೋದಕ್ಕೆಲ್ಲ ಪ್ರಯತ್ನಗಳನ್ನು ಮಾಡಿ ಆ್ಯಂಬುಲೆನ್ಸ್ ಸಿಕ್ಕ ಮೇಲೆ ಅವಳು ಇವತ್ತು ಬದುಕಿದ್ದಾಳೆ. ಅದೇ ರೀತಿ ಮಕ್ಕಳನ್ನು ಕೂಡ ಬದುಸ್ಕೋಬೋದು ಅನ್ನುವಂಥದ್ದು ಇಲ್ಲಿಯ ನಮ್ಮೆಲ್ಲರ ಯುವಕರ ಒಂದಿದು. ಏನೇ ಆಗಲಿ, ಈಗ ಆ ಬಡ ಕುಟುಂಬಕ್ಕೆ ಸರ್ಕಾರ ಪರಿಹಾರ ಮತ್ತು ಎಲ್ಲ ಸಹಕಾರವನ್ನು ಕೊಡಬೇಕು. ಗಾಯಗಳಿಗೆ ತುರ್ತು ಚಿಕಿತ್ಸೆಯನ್ನು ಕೊಡೋದಕ್ಕೆಲ್ಲ ಕ್ರಮಗಳನ್ನು ತೆಗೆದುಕೋಬೇಕಂತ ನಾನು ಆಗ್ರಹವನ್ನು ಮಾಡ್ತೀನಿ.
ಸರ್, ಈಗ ಒಂದು ವಾರದಿಂದ ಮಳೆ ಆಗ್ತಾ ಇದೆ. ಬೇರೆ ಕಡೆ ಎಲ್ಲ ಗುಡ್ಡ ಕುಸಿತ ಆಗಿದೆ, ಎಲ್ಲೂ ಕೂಡ ಇನ್ನೂ ಸಾಕಷ್ಟು ಬಾಡಿಗಳು ಸಿಕ್ಕಿಲ್ಲ. ಬಟ್ ಯಾವ ಮುಖ್ಯಮಂತ್ರಿಗಳಾಗಲಿ ಸಚಿವರಾಗಲಿ ಯಾರು ಕೂಡ ಎಲ್ಲೂ ಹೋಗ್ತಾ ಇಲ್ಲ.
ಅಲ್ಲ, ಅವರು ಅಸೆಂಬ್ಲಿಯಲ್ಲಿದ್ದಾರೆ, ಪ್ರಶ್ನೆ ಅದಲ್ಲ. ಆಡಳಿತ ಯಂತ್ರ ಮುಂಜಾಗ್ರತಾ ಕ್ರಮಗಳನ್ನು ಏನು ತೆಗೆದುಕೋಬೇಕು ಅದನ್ನು ಆಡಳಿತ ಯಂತ್ರ ತೆಗೆದುಕೊಂಡಿಲ್ಲ. ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆಯಲ್ಲಿ ನಮಗೆ ಗೊತ್ತಿದೆ, ಚಿಕ್ಕಮಗಳೂರು ಮತ್ತು ಉತ್ತರ ಕನ್ನಡ, ಶಿವಮೊಗ್ಗ ಜಿಲ್ಲೆಯಲ್ಲಿ ಮಳೆ ಆದರೆ ನಮ್ಮಲ್ಲಿ ವರದಾ ನದಿ ಇರ್ಬೋದು, ತುಂಗಭದ್ರಾ ಇರ್ಬೋದು, ಕುಮುದ್ವತಿ ಇರ್ಬೋದು, ಎಲ್ಲ ಉಕ್ಕಿ ಹರಿಯುವಂಥದ್ದು ಹಲವಾರು ಹಿಂದೆಲ್ಲ ಪ್ರಸಂಗಗಳಾಗಿದ್ದಾವೆ. ಇದಕ್ಕೆ ನಾನು ಆವಾಗಲೇ ಹಿಂದಿನ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆಯನ್ನು ಮಾಡಿ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳೋಕ್ಕೆ ಮೀಟಿಂಗ್ ಸುಧಾ ಮಾಡಿ ನಾವೆಲ್ಲ ಹೇಳಿದ್ವಿ, ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತೀವಿ ಅಂತ ಹೇಳಿದರು. ನಾನು ಹೇಳಿದ್ದೆ, ಕೆಲವು ವರ್ನಬಲ್ ಸ್ಪಾಟ್ಸ್ ಇದ್ದಾವೆ, ಅಲ್ಲಿ ಹೋಗಿ ವಿಸಿಟ್ ಕೊಟ್ಟು ಎಲ್ಲ ಮುಂಜಾಗ್ರತೆ ಕ್ರಮ ತೆಗೆದುಕೋಬೇಕು ಅಂತಂದು. ಆದರೂ ಕೂಡ ಅದನ್ನು ತೆಗೆದುಕೊಳ್ಳೋದ ಕಾರಣದಿಂದ ಅನಾಹುತಗಳಾಗ್ತಾ ಇದ್ದಾವೆ. ವಿಶೇಷವಾಗಿ ಹಳ್ಳಿಯಲ್ಲಿ ಏನು ಮಣ್ಣಿನಿಂದ ಕಟ್ಟಿರುವಂಥದ್ದು, ಮಣ್ಣಿನ ಚಾವಣಿ ಇರುವಂಥದ್ದಕ್ಕೆ ಹೆಚ್ಚಿನ ಸಮಸ್ಯೆ ಆಗ್ತದೆ ಮತ್ತು ಹೊಳೆ ಸಾಲಿನಲ್ಲಿ ಭಾಳ ದೊಡ್ಡ ಸಮಸ್ಯೆ ಆಗ್ತಾಯಿದೆ. ಇದನ್ನು ಜಿಲ್ಲಾ ಆಡಳಿತಕ್ಕೆ ಗಮನಕ್ಕೆ ತಂದರೂ ಕೂಡ ಯಾವುದೇ ಕ್ರಮಗಳನ್ನು ತೆಗೆದುಕೊಂಡಿಲ್ಲ. ಒಟ್ಟಾರೆ ಬರ ಬಂದ್ರೂ ಯಾವುದೇ ಕ್ರಮ ಇಲ್ಲ, ಪ್ರವಾಹ ಬಂದ್ರೂ ಯಾವುದೇ ಕ್ರಮ ಇಲ್ಲ. ಒಂದು ರೀತಿಯಲ್ಲಿ ಸಂಕಷ್ಟದಲ್ಲಿರುವಂಥ ಜನಕ್ಕೆ ಈ ಸರ್ಕಾರ ಇದ್ದು ಇಲ್ದಂಗೆ ಆಗಿದೆ ಅಂತ ಹೇಳಿ.
ಇಂದು ರಾತ್ರಿ ಸತತ ಮಳೆ ಆಗಿರೋದ್ರಿಂದ ಮಾದಾಪುರ್ ವಿಲೇಜಲ್ಲಿ ಮುತ್ತಪ್ಪ ಹರ್ಕೋನಿಯವರ ಮನೆ ಬಿದ್ದಿರೋದ್ರಿಂದ, ಮೇಲ್ಛಾವಣಿ ಬಿದ್ದಿರೋದ್ರಿಂದ ಮನೆಯಲ್ಲಿ ಇರುವ 6 ಜನರಲ್ಲಿ 3 ಜನ ಸತ್ತಿದ್ದಾರೆ. ಮುತ್ತಪ್ಪ ಹರ್ಕೋನಿಯವರ ಅಕ್ಕ ಮತ್ತು ಇಬ್ಬರು ಸಣ್ಣ ಮಕ್ಕಳು ಮತ್ತು ಅವರ ಅಮ್ಮವರಿಗೆ ಡಿಸ್ಟಿಕ್ ಹೆಲ್ತ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಅವರ ಸದ್ಯ ಅವ್ರದ್ದು ಟ್ರೀಟ್ಮೆಂಟ್ ನಡೀತಿದೆ. ಮುತ್ತಪ್ಪ ಹರ್ಕೋನಿ ಮತ್ತು ಅವ್ರ ಮಿಸ್ಸಸ್ ಸುನೀತಾ ಅವರಿಗೆ ತಾಲೂಕಾ ಹೆಲ್ತ್ ಹಾಸ್ಪಿಟಲ್ ಸವಣೂರಲ್ಲಿ ಚಿಕಿತ್ಸೆ ನಡೀತಿದೆ. ಅವ್ರು ಔಟ್ ಆಫ್ ಡೇಂಜರ್ ಇದ್ದಾರೆ. ಮತ್ತು ನಮ್ಮ ಕಡೆಯಿಂದ ಗೌರ್ಮೆಂಟ್ ವತಿಯಿಂದ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಏನು ಪರಿಹಾರ ಕೊಡೋದಿದೆ ಅತಿ ಶೀಘ್ರವಾಗಿ ಅವರಿಗೆ ನಾವು ಏನು ಪರಿಹಾರ ಕೊಡೋದಿದೆ ಅತಿ ಶೀಘ್ರವಾಗಿ NDRF ನಮ್ಮ ಪ್ರಕಾರ ಕೊಡ್ತೀವಿ.
ಸರಿ sir, okay sir.
Okay, thank you.
Subhash Mudkappa Gadiyappanavar.
Sir, ಈ ಸಂದರ್ಭಕ್ಕೆ ಏನಾಗೈತೆ ಅಂತ ಹೇಳಿ ಅನ್ಸುತ್ತೆ?
ಮಾದಾಪುರ ಗ್ರಾಮದಲ್ಲಿ ಈ ಒಂದು ಅನಾಹುತ ಸಂಭವಿಸಿದ್ದು, ನಿರಂತರ 8 ದಿವಸಗಳ ಜಿಟಿ ಜಿಟಿ ಮಳೆ, ನೀರು ಹೊರಗೆ ಹೋಗದನ ಒಂದು ಅವರು 2 ಹಿಸ್ಸೆ ಇರೋದ್ರಿಂದ ಈ ಮನೆಯೊಳಗೆ, ಹರ್ಕುಣಿಯವ್ರ ಮನೆಯೊಳಗೆ ಒಂದು ಈಗಾಗಲೇ ಮನೆ ಬಿದ್ದ ಮನೆಯೊಳಗೆ 5 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದ್ದು ಆ ಮನೆ ಪೂರ್ಣಗೊಂಡ ಹಂತದಾಗ ಬಂದೈತಿ. ಇನ್ನು ಹಿಂದಲ ಭಾಗದೊಳಗೆ ಇದ್ದಂಥ ಮೇಲ್ಮಾಳಿಗೆ ಮನೆ ಮಣ್ಣಿಂದು ಆ ಮನೆ ಕುಸಿದು ನಿರಂತರ ಜಿಟಿ ಜಿಟಿ ಮಳೆಯಿಂದ ಕುಸಿದು 2 ಮಕ್ಕಳು, ಒಬ್ಬರು ಹೆಣ್ಮಕ್ಳು ತಾಯಿ ಕೂಡ ದುರ್ಮರಣಕ್ಕೀಡಾಗ್ಯಾರ. ನಸುಕಿನ ಜಾವ. ಇದಕ್ಕೆ ಎಲ್ಲ ಗ್ರಾಮಸ್ಥರು ದಿಗ್ಭ್ರಮೆ ವ್ಯಕ್ತಪಡಿಸ್ಯಾರ. ಯಾಕಂತಂದ್ರೆ ಈ ಒಂದು ದುರ್ಘಟನೆ, ಸಣ್ಣ ಸಣ್ಣ ಮಕ್ಕಳು 2, ಒಬ್ಬ ತಾಯಿ ದುರ್ಮರಣ ಆಗಿದ್ದಕ್ಕೆ ಇಡೀ ಊರಿನ ಜನ ಒಂದು ದುಃಖಿತರಾಗಿ ಕಂಡು ಬಂದೈತಿ. ಈ ಮನೆ ಈ ಎಲ್ಲ ಅದರ ಕುಟುಂಬಕ್ಕೆ ಭಗವಂತ ಶಾಂತಿಯನ್ನು ಕೊಡಲಿ. ಅವರ ಮೃತದೇಹಕ್ಕೆ ಎಲ್ಲರಿಗೂ ಒಂದು ದುಃಖ ಭರಿಸಿದಂಥ ಎಲ್ಲ ಯಜಮಾನರಿಗೂ ಊರಿನ ಗ್ರಾಮಸ್ಥರಿಗೂ ದುಃಖ ಭರಿಸೋ ಶಕ್ತಿ ಪರಮಾತ್ಮ ಕೊಡಲಿ ಅಂಥೇಳಿ ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ.
ಸರ್ ನಮಸ್ತೆ ಸರ್, ತಮ್ಮ ಹೆಸರು ಸರ್?
ಶ್ರೀಕಾಂತ್ ಉಂಡಿಗೌಡರು. ಈ ಮಾದಾಪುರ ಗ್ರಾಮದಲ್ಲಿ ಆದಂಥ ಈ ಒಂದು ದುರ್ಘಟನೆ ಇಡೀ ನಮ್ಮ ಶಿಗ್ಗಾಂವ್ ಸವಣೂರು ತಾಲೂಕು ಇವತ್ತು ಬಹಳ ದುಃಖದಿಂದ ಇದನ್ನು ನಾವು ನೋಡ್ತಾ ಇದ್ದೇವೆ. ಮತ್ತು ಈಗಾಗಲೇ ನಮ್ಮ ನಾಯಕರಾದಂಥ ಬಸವರಾಜ ಬೊಮ್ಮಾಯಿ ಸಾಹೇಬರು ಈ ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಈಗ ನಾವು ಇವತ್ತು ಎಲ್ಲ ಗ್ರಾಮಸ್ಥರ ಪರವಾಗಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ. ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ 3 ಜನ ಇವತ್ತು ಮೃತಪಟ್ಟಂಥ ಒಂದು ಹಿನ್ನೆಲೆ ಒಳಗೆ ಅವ್ರಿಗೆ ತಲಾ 10-10 ಲಕ್ಷ ರೂಪಾಯಿ ಹಣವನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು ಅನ್ನುವಂಥದ್ದನ್ನು ನಾನು ಆಗ್ರಹಪಡಿಸ್ತೀನಿ. ಮತ್ತು ಈ ಥರ ಏನು ಇವತ್ತು ಮಳೆಯಿಂದ ನಮ್ಮ ಶಿಗ್ಗಾಂವ್ ತಾಲೂಕು ಮತ್ತು ಸವಣೂರು ತಾಲೂಕಿನಲ್ಲಿ ಮನೆ ಬೀಳುವಂಥ ಪರಿಸ್ಥಿತಿ ಐತಿ. ಇದನ್ನು ಖುದ್ದು ಅಧಿಕಾರಿಗಳು ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಇಂಥ ಏನು ದುರ್ಬಲಗೊಂಡಂಥ ಮನೆಗಳನ್ನು ಅವ್ರಿಗೆ ಸ್ಥಳವನ್ನು ಅವ್ರಿಗೆ ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಟ್ಟು ಅಂಥ ಕುಟುಂಬಗಳ ರಕ್ಷಣೆಗೆ ಮುಂದಾಗಬೇಕು. ಯಾಕಂದ್ರೆ ನಾವು ನಿನ್ನೆನೂ <clears throat> Kamanahalli ಗ್ರಾಮಕ್ಕೆ ನಾವು ಭೇಟಿ ಕೊಟ್ಟಂಥ ಸಂದರ್ಭದೊಳಗೆ ಅಲ್ಲಿನೂ ಒಂದು ಮನೆ ಬಿದ್ದು ಅಲ್ಲಿ ಅಪಾರ ಪ್ರಮಾಣದ ಹಾನಿಗಳು ಆಗಿದ್ವು ಮತ್ತು ಅಲ್ಲಿ ಪ್ರಾಣ ಹಾನಿ ಆಗಿಲ್ಲ. ಯಾಕಂದ್ರೆ ಅವತ್ತು ಹಬ್ಬ ಇರೋದ್ರಿಂದ, ಮೊಹರಂ ಹಬ್ಬ ಇರೋದ್ರಿಂದ ಆ ಎಲ್ಲ ಕುಟುಂಬಸ್ಥರು ಹೊರಗಿದ್ರು. ಇಲ್ಲ ಅಂದ್ರೆ ಅವ್ರ ಮನ್ಯಾಗಿದ್ದಿದ್ರೆ ಅಲ್ಲಿನೂ ಪ್ರಾಣಹಾನಿ ಆಗ್ತಿತ್ತು. ಮತ್ತು ಮೊನ್ನೆ ಅಡವಿ ಸೋಮಾಪುರ ಗ್ರಾಮದಲ್ಲಿ ಮತ್ತು ಕುನ್ನೂರು ಗ್ರಾಮದಲ್ಲಿ ಈ ಥರ ಸಾಕಷ್ಟು ಮನೆಗಳು, ಯಾಕಂದ್ರೆ ನಮ್ಮಲ್ಲಿ ಮಲೆನಾಡಿನ ಅರೆ ಮಲೆನಾಡಿನ ಭಾಗ ಆಗಿರೋದ್ರಿಂದ ಮಳೆ ಹೆಚ್ಚು. ಅದಕ್ಕೆ ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾನು ಆಗ್ರಹ ಪಡಿಸ್ತೇನೆ, ಇವತ್ತು ಎಲ್ಲ <clears throat> ಗ್ರಾಮೀಣ ಪ್ರದೇಶಗಳು ಮತ್ತು ಶಹರ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಇಂಥ ಒಂದು ಶೀತಲಗೊಂಡಂಥ ಮನೆಗಳನ್ನು ಅವ್ರಿಗೆ ಬೇರೆ ಕಡೆ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಅವ್ರನ್ನ ಜೀವನವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಅವ್ರು ಮಾಡಲು ಮುಂದಾಗಲಿ ಅಂತಂದು ನಾನು ನಿಮ್ಮ ಮೂಲಕ ವಿನಂತಿ ಮಾಡ್ಕೋತೀನಿ.
ಜೊತೆಯಲ್ಲಿ ಸರ್, ಈಗ ಅತಿವೃಷ್ಟಿಯಿಂದ ಮಳೆ ಬರ್ತಾ ಇದೆ ಸರ್. ಅದಕ್ಕೆ BJP ಸರ್ಕಾರವಾಗಿದ್ದಾಗ 5 ಲಕ್ಷ ರೂಪಾಯಿ ಘೋಷಣೆ ಮಾಡಿತ್ತು ಸರ್. ಈಗೂ ಕಾಂಗ್ರೆಸ್ ಸರ್ಕಾರದಲ್ಲಿ 5 ಲಕ್ಷ ರೂಪಾಯಿ ಘೋಷಣೆ ಮಾಡ್ಬೇಕಂತ ಹೇಳಿ ಜನ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
5 ಲಕ್ಷ ರೂಪಾಯಿ ಹಣವನ್ನು ಕೊಡುವಂಥದ್ದು ನಮ್ಮ ನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಮತ್ತು ಬಸವರಾಜ ಬೊಮ್ಮಾಯಿ ಸಾಹೇಬರ ಒಂದು ಕೊಡುಗೆ ಅದು.
ಹ್ಞೂ ಸರ್.
ಅವರು ಕೊಟ್ಟಂಥ ಒಂದು ಕೊಡುಗೆ ಇವತ್ತು ನಮ್ಮ ಎಲ್ಲ ಜನತೆ, ಕರ್ನಾಟಕದಾದ್ಯಂತ ಎಲ್ಲ ಜನತೆ ಅದನ್ನು ಸ್ಮರಿಸ್ತೈತಿ. ಯಾಕಂದ್ರೆ ಎಲ್ಲರಿಗೂ ಒಂದು ಆಸೆ ಏನಂತಂದ್ರೆ ಇರಾಕ್ ಒಂದು ಸೂರು ಕಟ್ಕೊಳ್ಳೋದು ಜೀವನದ ಬಹುದೊಡ್ಡ ಆಸೆ ಅದು. ಆ ಆಸೆಗೆ ಆಸರೆಯಾಗಿ ನಮ್ಮ ಇಬ್ಬರು ನಾಯಕರು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ರು. ಪ್ರಕೃತಿ ವಿಕೋಪ ನಿಧಿಯಿಂದ ಇವತ್ತು ಬಿದ್ದಂಥ ಮನೆಗಳಿಗೆ 5 ಲಕ್ಷ ರೂಪಾಯಿ ಮತ್ತು ತಕ್ಷಣ ಅವರಿಗೆ ಬೇರೆ ಸ್ಥಳಾಂತರ ಮಾಡಿಕೊಂಡು ಅವ್ರಿಗೆ ಇರಾಕ ಬಾಡಿಗೆ ಹಣ ರೂಪದಲ್ಲಿನೂ ಕೂಡ ತಲಾ 10-10 ಸಾವಿರ, 5-5 ಸಾವಿರ ರೂಪಾಯಿ ತಿಂಗಳಿಗೆ ಹಣವನ್ನು ಕೂಡ ಕೊಟ್ಟಿದ್ರು. ಅವರ ಕಾರ್ಯ ನಾವು ಇವತ್ತು ಸ್ಮರಿಸ್ಬೇಕಾಗ್ತೈತಿ. ಮತ್ತು ಜೊತೆಗೆ ಈ ಸರ್ಕಾರಕ್ಕೆ ಕಿಂಚಿತ್ತಾದರೂ ಕಾಳಜಿ ಇದ್ರೆ, ಜನಪರ ಕಾಳಜಿ ಇದ್ರೆ, ಇವತ್ತು ದುರ್ಘಟನೆ ಒಂದು ನಮ್ಮ ಒಂದು ನಿದರ್ಶನ ಇದು. ಇವತ್ತೇನು ಮನೆಯೊಳಗೆ ಇವತ್ತು ಮೇಲ್ಛಾವಣಿ ಕುಸಿದು, ಗೋಡೆ ಕುಸಿದು ಇವತ್ತು ತಮ್ಮ ಪ್ರಾಣವನ್ನು ಕಳ್ಕೊಂಡಾರಲ್ಲ, ಇದಕ್ಕಿಂತ ಬೇರೆ ಇನ್ನೇನು ಬೇಕ್ರಿ ಅವ್ರಿಗೆ? ಅವ್ರಿಗೆ ಏನಾದರೂ ಮಾನವೀಯತೆ ಇದ್ರೆ ಅವ್ರಿಗೆ ತಕ್ಷಣ ಇವತ್ತು ಏನು ಅವ್ರ ಹಿಂದೆ ನಮ್ಮ ಇಬ್ಬರು ನಾಯಕರು ಕೊಟ್ಟಂಥ ಒಂದು 5 ಲಕ್ಷ ರೂಪಾಯಿ ಮನೆಯನ್ನು ಅವ್ರು ಮಾಡಲಿ. ಏನು ಬಿದ್ದಂಥ ಮನೆಗಳಿಗೆ 5 ಲಕ್ಷ ರೂಪಾಯಿ. ಯಾಕಂದ್ರೆ ಅವರು ಏನು ಮಾಡ್ಯಾರ, ಈ ಸರ್ಕಾರ ಬಂದ ನಂತರ ಹಲವಾರು ಜನಪರ ಯೋಜನೆಗಳನ್ನು ನಿಲ್ಲಿಸಿ ಒಂದು ಕಡೆ ಅವ್ರು ಗ್ಯಾರಂಟಿ ಅಂತಾರೆ, ಆದರೆ ಅದು ಚಿಲ್ಲರೆ ಹಾಕೋದು, ನೋಟು ಅಲ್ಲಿಂದ ತಗೊಳ್ಳುವಂಥ ಕೆಲಸವನ್ನು ಮಾಡತ್ತಾರ. ಯಾಕಂದ್ರೆ 5 ಲಕ್ಷ ರೂಪಾಯಿ ಇದು ಇತಿಹಾಸ. ಇದು ಒಂದು ಮನೆಗೆ ಬಿದ್ದಂಥ ಮನೆಗೆ 5 ಲಕ್ಷ ರೂಪಾಯಿ ಕೊಟ್ಟಂಥದ್ದು ನಮ್ಮ ಕರ್ನಾಟಕದಲ್ಲಿ ಇತಿಹಾಸ. ಅಂಥ ಒಂದು ದೊಡ್ಡ ಕೊಡುಗೆಯನ್ನು ನಮ್ಮ ಯಡಿಯೂರಪ್ಪ ಸಾಹೇಬರು, ಬೊಮ್ಮಾಯಿ ಸಾಹೇಬರು ಕೊಟ್ಟಿದ್ರು. ಆ ಕೆಲಸವನ್ನು ಅವರು ಮುಂದುವರ್ಸ್ಕೊಂಡು ಹೋಗಲಿ ಅಂತಂದು ನಿಮ್ಮ ಮುಖಾಂತರ ಆಗ್ರಹ ಪಡಿಸ್ತೇನೆ.
ಸರಿ.
ಗಂಗಾಧರ್ ಬಾಣದಂತೇಳಿ. ಏನಿಲ್ಲ, ಇವತ್ತು ಮಾದಾಪುರದ ಗ್ರಾಮದೊಳಗೆ ನಡೆದಂಥ ದುರಂತಕ್ಕೆ 3 ಜನ ಬಲಿಯಾಗಿದ್ದಾರೆ.
ಹ್ಞೂ ಸರ್.
2 ಮಕ್ಕಳು, ಒಬ್ಬರು ತಾಯಿ.
ಹ್ಞೂ ಸರ್.
ಅದಕ್ಕೆ ವಿಷಾದನ ಮೊದಲು ನಾವು ವ್ಯಕ್ತಪಡಿಸ್ತೀವಿ.
ಹೌದು.
ಅದಕ್ಕೆ ಸರಿಯಾಗಿ ಜಿಲ್ಲಾಧಿಕಾರಿಗಳು DC ಅವರು ಬಂದು ಸೂಕ್ತ ಪರಿಹಾರನೂ ಘೋಷಣೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಸರ್.
ಬಸವರಾಜ ಬೊಮ್ಮಾಯಿಯವರು ಹಾಗೂ ಸದ್ಯ ಈಗ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಸರ್.
ಇನ್ನೊಂದು 15-20 ನಿಮಿಷ ಒಳಗಡೆ ಬಸವರಾಜ ಬೊಮ್ಮಾಯಿಯವರು ಬರ್ತಾ ಇದ್ದಾರೆ ಇಲ್ಲಿ.
ಹೌದು ಸರ್. ಹ್ಞೂ ಸರ್.
ನಮಗೆ ಇವತ್ತು ಬೆಳಗ್ಗೆ ಸುದ್ದಿ ಕೇಳಿದ ತಕ್ಷಣ ಆಘಾತ ಆಯಿತು.
ಹ್ಞೂ ಹ್ಞೂ ಸರ್.
ಕುಟುಂಬಕ್ಕೆ ಸರ್ಕಾರದಿಂದಾಗಲಿ ಬೇರೆ ಬೇರೆ ಮೂಲಗಳಿಂದ, ಸಂಘ ಸಂಸ್ಥೆಗಳಿಂದ ಸೂಕ್ತ ಪರಿಹಾರ ಕೊಡಿಸ್ಲಿಕ್ಕೆ ನಾವು ಎಲ್ಲರೂ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಅವರ ಕುಟುಂಬಕ್ಕೆ ನೆರವಾಗಿ ನಿಲ್ಬೇಕಂತೇಳಿ ನಿಲ್ತೀವಿ, ನಿಲ್ಲೋಣ ಅಂತ ಹೇಳೋಕ್ಕೆ ನಾನು ಬಯಸ್ತೇನೆ.
ಹ್ಞೂ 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 ಸರ್. ಹ್ಞೂ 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 ಸರ್, ಮತ್ತೊಂದು, ಈಗ ನಿಮ್ಮ BJP ಸರ್ಕಾರ ಇದ್ದಾಗ 2019ರಲ್ಲಿ ಮಳೆ ಬಂದಾಗ ಅತಿವೃಷ್ಟಿ ಅಂಥೇಳಿ ಸವಣೂರು ತಾಲೂಕು ಮತ್ತು ಶಿಗ್ಗಾಂವ್ ತಾಲೂಕು ಘೋಷಣೆ ಮಾಡಿದ್ರಲ್ಲ, ಈ ಸರ್ಕಾರಕ್ಕೆ ಘೋಷಣೆ ಮಾಡ್ಬೇಕಂಥೇಳಿ ಎಲ್ಲ ಜನರು ಒತ್ತಾಯ ಮಾಡ್ತಾ ಇದ್ದಾರೆ ಸರ್. ತಮ್ಮ ಏನು ಹೇಳ್ತೀರಿ ಸರ್?
ಬಸವರಾಜ ಬೊಮ್ಮಾಯಿಯವರು ಹಾಗೂ ಯಡಿಯೂರಪ್ಪನವರ ನೇತೃತ್ವದೊಳಗೆ 5 ಲಕ್ಷದ ಮನೆ ಬಂದ ನಂತರ ಸಾಕಷ್ಟು ಮನೆಗಳು ನಮ್ಮಲ್ಲಿ ಆಗಿದ್ದಾವೆ. ಕೆಲವೊಂದು ಮನೆಗಳು ಇಂಥವು ಉಳ್ಕೊಂಡಿದ್ವನ್ನ ಈ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೇವೆ.
ಹ್ಞೂ ಹ್ಞೂ
ಮೊದಲು ಯಾವುದೇ ಯೋಜನೆಗಳನ್ನು ನಿಲ್ಲಿಸ್ತಿರೋ ಚಾಲೂ ಮಾಡ್ತಿರೋ ಗೊತ್ತಿಲ್ಲ, ಬಡವರಿಗಾಗಿ ರೈತರಿಗಾಗಿ ಒಳ್ಳೆ ಯೋಜನೆಗಳ ಮನೆಗಳನ್ನು ಕೊಟ್ಟಂಥ ಮನೆಗಳ ಸಹಿತ ಬಿಲ್ ಆಗ್ತಾ ಇಲ್ಲ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ದಯವಿಟ್ಟು ಸರ್ಕಾರ ಆ ಕಡೆ ಗಮನ ಹರಿಸಿ ಇವತ್ತು ನಮ್ಮ ಮಾದಾಪುರದಲ್ಲಿ ಗ್ರಾಮದ ಆದಂಥ ಘಟನೆ ಮತ್ತೊಂದು ಬೇರೆ ಗ್ರಾಮದಲ್ಲಿ ಆಗಬಾರ್ದು.
ಹ್ಞೂ
ಮುಂಜಾಗ್ರತಾ ಕ್ರಮ ವಹಿಸಿ ತಹಸೀಲ್ದಾರ್ ಮುಖಾಂತರ, ತಾಲೂಕಾ ಅಧಿಕಾರಿಗಳ ಮುಖಾಂತರ ಸರ್ವೆ ಮಾಡಿಸಿ ಸೂಕ್ತ ಪರಿಹಾರನ ಒದಗಿಸ್ಕೊಡ್ಬೇಕಂತ ಕೇಳ್ಕೊ.
ಸರ್.